ಅಷ್ಟೇ ಬಿಗ್ ಬಾಸ್ ಸೀಸನ್ನ 12ನ ಮತ್ತೆ ಸುದೀಪ್ ಸರ್ ನಡೆಸ್ಕೊಡ್ತಾ ಇದ್ದಾರೆ ಅನ್ನೋದು ಹೊರಬಿದ್ದಿದೆ. ಹೇಗೆ ಅನ್ಸುತ್ತೆ?
ಅದೇನೋ ಗೊತ್ತಿಲ್ಲ ನನಗೆ. ಸುದೀಪ್ ಸರ್ ನೆಕ್ಸ್ಟ್ ಸೀಸನ್ ಮಾಡಲ್ಲ ಅಂತ ಹೇಳ್ತಾ ಇದ್ರು ನನಗೆ 100% ಅವರೇ ಮಾಡ್ತಾರೆ, ಇದನ್ನು ಬೇರೆಯವ್ರ ಕೈಲಿ ಮಾಡೋಕ್ಕೆ ಸಾಧ್ಯನೇ, ಯಾರನ್ನೂ ಇಮ್ಯಾಜಿನ್ ಮಾಡೋಕ್ಕಾಗ್ತಾ ಇಲ್ಲ. Because ಬೇರೆ ಶೋಸ್ಗಳನ್ನ ಇಮ್ಯಾಜಿನ್ ಮಾಡ್ಬೋದು, ಬಟ್ ಬಿಗ್ ಬಾಸ್ ಅನ್ನೋ ವೇದಿಕೆಯಲ್ಲಿ ಸುದೀಪ್ ಸರ್ನ ಬಿಟ್ಟರೆ ಬೇರೆ ಯಾರನ್ನೂ ಇಮ್ಯಾಜಿನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ನನಗೆ ಅನಿಸ್ತಾ ಇತ್ತು. ಆ್ಯಂಡ್ 100% ಅವರೇ. ನಮ್ಮ ಮಮ್ಮಿ ಡ್ಯಾಡಿ ಹತ್ರನೂ ಹೇಳ್ತಿದ್ದೆ, ಮಾಡಲ್ಲ ಅಲ್ಲ ನೆಕ್ಸ್ಟಿಂದ ಅಂತ ಏನಾರು ಕೇಳಿದಾಗ, ಇಲ್ಲ ಮಮ್ಮಿ 100% ಅವರೇ ಮಾಡ್ತಾರೆ ಅನಿಸುತ್ತೆ, ಮೇ ಬಿ ಒಪ್ಪಿಸ್ತಾರೆ, ಚಾನಲ್ ಒಪ್ಪಿಸ್ತಾರೆ ಅನಿಸುತ್ತೆ ಅನ್ನೋ ಥರನೇ ಅನ್ಕೋತಾ ಇದ್ದೆ. ಈಗ ಫೈನಲಿ ನಿನ್ನೆ ಒಂದು ಸುದ್ದಿಗೋಷ್ಠಿಯಲ್ಲಿ ನೋಡಿದಾಗ ತುಂಬ ಖುಷಿ ಆಯಿತು. ಯಾಕಂದರೆ ಸತತ 11 ಸೀಸನ್ಗಳನ್ನು ಕಿಚ್ಚ ಸುದೀಪ್ ಸರೇ ನಡೆಸ್ಕೊಂಡು ಬಂದಿರೋದ್ರಿಂದ ಈಗ ಮುಂದಿನ ಸೀಸನ್ಗಳನ್ನ ಅವರೇ ನಡೆಸ್ಕೊಟ್ರೇ ಅದಕ್ಕೊಂದು ತೂಕ, ಅದು ಖುಷಿ ಆಯಿತು ನಿನ್ನೆ ನೋಡಿದಾಗ.
ಲಾಸ್ಟ್ ಸೀಸನ್ ತಾವು ಕೂಡ ಕಂಟೆಸ್ಟೆಂಟ್ ಆಗಿದ್ದೀರಿ. ನೆಕ್ಸ್ಟ್ ಸೀಸನಲ್ಲಿ ಬರೋದಕ್ಕೆ ಸುದೀಪ್ ಸರ್ ಇಲ್ಲ ಅಂತ ಇದ್ರು, ಆದರೆ ಮತ್ತೆ ವಾಪಸ್ ಬಂದರು. ಅವ್ರು ಯಾಕೆ ಅವರು ಸೂಟ್ ಆಗ್ತಾರೆ ಅಂತ ಅನಿಸ್ತಾ ಇದೆ ನಿಮಗೆ? ಯಾಕೆ ಸುದೀಪ್ ಸರೇ ಬೇಕು ಅಂತ ಸಾಕಷ್ಟು ಪರ ವಿರೋಧ ಚರ್ಚೆಗಳಾಗ್ತಾ ಇತ್ತು.
ಸುದೀಪ್ ಸರ್ನ ನಾವು ಸಿನಿಮಾಗಳಲ್ಲಿ ಏನೋ ಒಂದು ಅಭಿನಯ ಚಕ್ರವರ್ತಿಯಾಗಿ ನೋಡ್ತೀವಿ, ಬಟ್ ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾಗ ಒಬ್ಬ ಸೂಪರ್ ಸ್ಟಾರ್ ಆಗಿ ಆಚೆಗಡೆ ನೋಡಿದ್ದೆ ನಾನು. ಬಟ್ ಬಿಗ್ ಬಾಸ್ ಮನೆಯಲ್ಲಿ ಈ ಥರ ಇದೇ ಚೇರ್ ಮೇಲೆ ಕೂತ್ಕೊಂಡು ಅವ್ರನ್ನ ಸ್ಕ್ರೀನಲ್ಲಿ ನಾವು ನೋಡ್ತಾ ಇದ್ದಾಗ, ವೇದಿಕೆ ಮೇಲೆ ನೋಡ್ತಾ ಇರಬೇಕಾದ್ರೆ ಆ ಒಂದು ವೈಬ್ರೇಷನ್ನೇ ಬೇರೆ. Because ನಾವೆಲ್ಲ ಅಲ್ಲಿ ಒಂದು ಸ್ಟೂಡೆಂಟ್ಸ್ ಥರ ಇರ್ತೀವಿ, ಅವರೊಂದು ಗುರುಗಳ ಸ್ಥಾನದಲ್ಲಿ ನಿಂತ್ಕೊಂಡಿರ್ತಾರೆ. ಆ ಒಂದು ಗುರುಗಳಾಗಿ ನಾವು ಮಾಡುವಂಥ ತಪ್ಪುಗಳನ್ನ ನಮಗೆ ಒಂದು ಹಿಂಟ್ಸ್ ಕೊಡುವಂಥದ್ದು ಇರ್ಬೋದು, ನಮ್ಮ ತಪ್ಪುಗಳನ್ನ ತಿದ್ದಿ ಹೇಳುವಂಥದ್ದು ಇರ್ಬೋದು, ಅದು ಅವ್ರ ಕೈಯಲ್ಲಿ ಅಷ್ಟೇ ಸಾಧ್ಯ ಅಂತ ಅನಿಸುತ್ತೆ ಬಹುಶಃ. ಆ್ಯಂಡ್ ಅಷ್ಟು ನೀಟಾಗಿ ಪ್ರತಿಯೊಬ್ಬ ಕಂಟೆಸ್ಟೆಂಟ್ಸು ಅವ್ರ ಮಾತು ಕೇಳುವಂಥದ್ದು ಇರ್ಬೋದು, ಅವರು ತುಂಬ ಗೌರವಾನ್ವಿತವಾಗಿ ಎಲ್ರಿಗೂ ಕನ್ವೆ ಮಾಡುವಂಥದ್ದು ಇರ್ಬೋದು. ಎಷ್ಟು ಚೆನ್ನಾಗಿ ಅವ್ರ ಮಾತಲ್ಲಿ ತಪ್ಪೇ ಕಂಡುಹಿಡಿಯೋಕ್ಕಾಗಲ್ಲ ಸರ್, ಅಷ್ಟು ಅದ್ಭುತವಾಗಿ ಮಾತಾಡ್ತಾರೆ. ಯಾರೇ ಯಾವುದೇ ಕ್ವಶನ್ಸ್ ಕೇಳಿದ್ರು ಎಷ್ಟು ಬ್ಯೂಟಿಫುಲ್ಲಾಗಿ ಇನ್ಸ್ಟ್ಯಾಂಟಾಗಿ ಅವ್ರಿಗೆ ಅರ್ಥ ಆಗೋ ರೀತಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ I don't know ಅದು ಬೇರೆಯವ್ರ ಕೈಲಿ ಎಷ್ಟು ಸಾಧ್ಯ ಇದೆ. ಯಾಕಂದರೆ ಅಷ್ಟು ನೀಟಾಗಿ ಕಂಟೆಸ್ಟೆಂಟ್ಸ್ಗಳು ಕೇಳಿಸ್ಕೋಬೇಕು, ಅವ್ರಿಗೆ ಅರ್ಥ ಆಗಬೇಕು. Because ನಾನು ಒಳಗಡೆ ಇದ್ದಾಗ ಲಿಟ್ರಲಿ ಆಚೆ ಏನಾಗ್ತಿದೆ ನನಗೇನೂ ಗೊತ್ತಿಲ್ಲ. ಈಗ 24 ಅವರ್ಸಲ್ಲಿ ಆಚೆ ಏನು ತೋರಿಸ್ತಿದ್ದಾರೆ, ನಾನು ಯಾವ ಥರ ಕಾಣಿಸ್ತಿದ್ದೀನಿ, ನಾನು ನೆಗೆಟಿವ್ ಆಗಿ ಪೋರ್ಟ್ರೇ ಆಗ್ತಿದ್ದೀನ, ಪಾಸಿಟಿವ್ ಆಗಿ ಪೋರ್ಟ್ರೇ ಆಗ್ತಿದ್ದೀನ, ಅಥವಾ ನನ್ನ ಕಂಟೆಂಟ್ ಏನು ಹೋಗ್ತಿದೆ ಅನ್ನೋದು ನನಗೆ ಒಂದು ಸಣ್ಣ ಐಡಿಯಾನೂ ಇರಲ್ಲ. ಸುದೀಪ್ ಸರ್ ವೀಕೆಂಡಲ್ಲಿ ಬಂದು ಅದನ್ನು ಅವ್ರು ಹೇಳೋಂಗೂ ಇಲ್ಲ, ನೀವು ಆಚೆ ಏನು ನಡೀತಿದೆ ಅನ್ನೋದು ಅವ್ರಿಗೆ ಏನೋ ನಮಗೆ ಗೊತ್ತ, ತುಂಬ ಕಾನ್ಫಿಡೆನ್ಷಿಯಲ್. ಬಟ್ ಅವರು 1 ಅವರ್ 2 ಅವರ್ಸ್ ನಮ್ಮ ಜೊತೆ ಏನು ಮಾತಾಡ್ತಾರೆ, ನೀವೇನು ನೋಡ್ತೀರ ಅಷ್ಟೇ, ಅದರಲ್ಲಿ ಏನು ಹೇಳ್ತಾರೆ ಅದರಲ್ಲೇ ಅರ್ಥ ಮಾಡ್ಕೊಂಡು ಆ ವಾರದ ತಪ್ಪುಗಳನ್ನ ಅಥವಾ ನಾವು ಏನೇನು ತಿದ್ಕೋಬೇಕು ಅನ್ನೋದನ್ನು ಅರ್ಥ ಮಾಡಿಸ್ತಾ ಇದ್ರು. ಬಹುಶಃ ಸುದೀಪ್ ಸರ್ಗೆ ಬಿಟ್ಟರೆ ಅದು ಬೇರೆ ಯಾರ ಕೈಲೂ ಸಾಧ್ಯ ಇಲ್ಲ ಅನಿಸುತ್ತೆ. ಯಾಕೆಂದರೆ ಅಷ್ಟು ಕಾನ್ಫಿಡೆನ್ಷಿಯಲ್ ಆಗಿ ನಮಗೂ ಆಚೆ ಏನು ನಡೀತಿದೆ ಅಂತಲೂ ಗೊತ್ತಾಗದೆ, ಆ್ಯಂಡ್ ನಾವು ಮಾಡುವಂಥ ತಪ್ಪುಗಳನ್ನ ನಾವು ಎಲ್ಲಿ ಎಚ್ಚೆತ್ಕೋಬೇಕು, ಎಲ್ಲಿ ನಾವು ತಪ್ಪು ಮಾಡ್ತಾ ಇದ್ದೀವಿ, ಆ್ಯಂಡ್ ನಾವು ಎಲ್ಲಿ ಸರಿ ಮಾಡ್ತಿದ್ದೀವಿ ಅನ್ನೋದನ್ನು ಹೇಳ್ಕೊಡೋದು ಸುದೀಪ್ ಸರ್.
ಈ ಸಲ ನೀವು ಕಂಟೆಸ್ಟೆಂಟ್ ಆಗಿ ಹೋಗೋದ ಸಂದರ್ಭದಲ್ಲಿ ಇದು ಕೂಡ ಈ ಸಲ ಹೋಗ್ಬೇಕಂದ್ರೆ ಯಾರನ್ನ ಸಜೆಸ್ಟ್ ಮಾಡ್ತೀರಾ ಮತ್ತೆ ಯಾವ ರೀತಿ ಇರಬೇಕಂತ ಕಂಟೆಸ್ಟೆಂಟ್ಗಳಿಗೆ ಈ ಬಾರಿ ಹೇಳ್ತೀರಾ?
ಸಿ, ನಾನು ಇದ್ದಿದ್ದ ರೀತಿ ಹೆಂಗೆ ಅಂದರೆ, ನಾನು ಎಲ್ಲೂ ಫೇಕ್ ಮಾಡೋಕ್ಕಾಗಲಿಲ್ಲ, ನನ್ನ ಕೈಲಿ ಅದು ಸಾಧ್ಯನೂ ಆಗಲಿಲ್ಲ. ನಾನು ತುಂಬ ಪ್ರಾಕ್ಟಿಕಲಾಗಿ ನಾನು ಹೆಂಗಿದ್ದೆ ಹಾಗೆ ಇದ್ದೆ. ಎಲ್ಲರೂ ಹೇಳಿದ್ದು ಏನಂತಾನೆ, ನೀನು ನೀನಾಗೆ ಇದ್ದೆ ಅಂತ. ಆ್ಯಂಡ್ ಅಲ್ಲಿ ಒಳಗಡೆ ತುಂಬ ಕಾಂಪಿಟೇಷನ್ ಜಾಸ್ತಿ ಇರೋದ್ರಿಂದ ನಿಮಗೆ ಎಲ್ಲೆಲ್ಲಿ ನಿಮ್ಮ ಎಫರ್ಟ್ನ ಹಾಕೋಕ್ಕೆ ಸಾಧ್ಯ, ಇವಾಗ ಬರುವಂಥ ಕಂಟೆಸ್ಟೆಂಟ್ಸ್ಗಳು ಭಯನೇ ಪಡೋದು ಬೇಡ, ಎಲ್ಲಿ ಏನು ಮಾಡೋಕ್ಕೆ ಸಾಧ್ಯ. ಅಂದರೆ ನಾನು ಮಾಡ್ಕೊಂಡಿರೋಂಥ ಮಿಸ್ಟೇಕ್ಸ್ಗಳು ಕೆಲವೊಂದು ಕಡೆ ನಾನು ಈಗ ಯಾರಿಗೋ ಒಬ್ರಿಗೆ ಸ್ಟ್ರೈಟಾಗಿ ಹೇಳಬೇಕು. ಈಗ ನೀವೇನೋ ಒಂದು ಮಿಸ್ಟೇಕ್ ಮಾಡ್ತಿರ್ತೀರ, ಸ್ಟ್ರೈಟಾಗಿ ಹೇಳಲೇಬೇಕಾಗುತ್ತೆ ಆ ಜಾಗದಲ್ಲಿ ಇದ್ದಾಗ. ಇಲ್ಲ ನಾನು ಅಲ್ಲಿ ಆಡೋಕ್ಕೆ ಹೋಗಬಾರ್ದು. ಅಲ್ಲಿ ನಾನೇನು ಮಾಡ್ತೀನಿ, ಅಯ್ಯೋ ನಿಮ್ಮ ಮನ್ಸಿಗೆ ಎಲ್ಲಿ ಬೇಜಾರಾಗ್ಬಿಡುತ್ತೆ, ನಾನು ಹಿಂಗೆ ಹೇಳೋದ್ರಿಂದ ನೀವು ಬೇಜಾರು ಮಾಡಿಕೊಂಡು ನೀವೆಲ್ಲಿ ನೊಂದ್ಕೋತೀರ ಅಂತ ಎಷ್ಟೊಂದು ವಿಷಯಗಳನ್ನ ನಾನು ಹಿಂಗೆ ನನಗೆ ಹರ್ಟ್ ಆಗ್ತಿದ್ರು ನಾನು ಸುಮ್ಮನೆ ಆಗಿಬಿಟ್ಟೆ. ಆ ಒಂದು ಮಿಸ್ಟೇಕ್ಸ್ಗಳನ್ನ ಮಾಡ್ಕೊಳ್ಳೋದು ಬೇಡ. ನಿಮಗೇನು ಅನಿಸುತ್ತೆ, ನಿಮ್ಗೇನು ಸರಿ ಅನಿಸುತ್ತೆ ಅದನ್ನು ಹಂಗೆ ಕರೆಕ್ಟಾಗಿ ಹಾಗೆ ಮಾಡಿ. ಆ್ಯಂಡ್ ಟಾಸ್ಕ್ಗಳಂತ ಬಂದಾಗ ಹೆದ್ರೋದೇ ಬೇಡ, ಗೆಲ್ತಿರೋ ಸೋಲ್ತಿರೋ ಹೋಗಿ ಪಾರ್ಟಿಸಿಪೇಟ್ ಮಾಡಿ, because participate ಮಾಡೋದೇ ಇಂಪಾರ್ಟೆಂಟ್. ನೀವಲ್ಲಿ ಫಿಸಿಕಲ್ ಟಾಸ್ಕ್ ಅಂತ ಅಂದಾಗ ನಾನು ಕೆಲವೊಂದು ಕಡೆ ಹೆದರ್ತಾ ಇದ್ದೆ, because ನಾನು ಸ್ವಲ್ಪ ಸ್ಪೋರ್ಟ್ಸು ಅದು ಇದೆಲ್ಲ ಒಂಚೂರು ಕಮ್ಮಿನೇ ಇದ್ದೆ ನನ್ನ ರಿಯಲ್ ಲೈಫಲ್ಲಿ. All of a sudden task ಅದಂತೆಲ್ಲ ಅಂದಾಗ ಓ ಶೆಟ್, ಇದು ಏನಾರ ಏಟಾದರೆ ಪೆಟ್ಟಾದರೆ ಅನ್ನೋದು ಒಂಚೂರು ಭಯ ಇರ್ತಿತ್ತು. ಬಟ್ ಆ ಭಯ ಬರೋ ಕಂಟೆಸ್ಟೆಂಟ್ಸ್ಗಳಿಗೆ ಬೇಡ, because ಗೆಲ್ಲೇಬೇಕು ಅಂತ ಏನಿಲ್ಲ. ನೀವು ಹೆಂಗೆ ಪಾರ್ಟಿಸಿಪೇಟ್ ಮಾಡ್ತೀರಾ, ಜನ ಅದು ನಿಮ್ಗೆ ಹೆಂಗೆ ಇಷ್ಟಪಡ್ತಾರೆ, ಹೆಂಗೆ ತೊಗೋತಾರೆ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಸೊ ಎಲ್ಲ ಗೇಮ್ಸ್ಗಳಿಗೆ, ಎಲ್ಲ ಟಾಸ್ಕ್ಗಳಿಗೆ ಪಾರ್ಟಿಸಿಪೇಟ್ ಮಾಡಿ. ಎಲ್ಲಿ ನಿಂತ್ಕೋಬೇಕು, ಎಲ್ಲಿ ತಪ್ಪಿದೆ ಅಲ್ಲಿ ನಿಂತ್ಕೊಳ್ಳಿ. ಎಲ್ಲಿ ನಿಮ್ಮನ್ನು ನೀವು ನಿಮ್ಗೊಂದು ನೀವು ಏನೋ ಒಂದು ನಮ್ಮಲ್ಲಿ ಒಂದು ಹೊಸತನದೊಂದು ಏನೋ ಒಂದಿರುತ್ತೆ, ಏನೋ ಒಂದು ಎಂಟರ್ಟೈನ್ಮೆಂಟ್ ಇರ್ಬೋದು, ಒಂದು ಹಾಡು ಹೇಳೋದಿರ್ಬೋದು, ಏನೋ ಒಂದು ನಮ್ಮಲ್ಲಿ ಒಂದು ಹೊಸತನ ಅನ್ನೋದೊಂದಿರುತ್ತೆ. ಆಡಿಯನ್ಸಿಗೆ ಏನು ಕನ್ವೆ ಮಾಡ್ಬೋದು, ನೀವು ಆಡಿಯನ್ಸಿಗೆ ಹೆಂಗೆ ಇಷ್ಟ ಆಗ್ತೀರೋ ಅದನ್ನು ಎಲ್ಲ ರೀತಿ ನೀವು ತೋರಿಸ್ಕೊಳ್ಳಿ. ನಿಮ್ಮಲ್ಲಿ ಏನೇನಿದೆ ಎಲ್ಲ ಒಂದು ಕ್ವಾಲಿಟೀಸ್ನ ಜನಕ್ಕೆ ತೋರಿಸಿ, ಆ್ಯಂಡ್ ಜನಕ್ಕೆ ಆಬ್ವಿಯಸ್ಲಿ ಇಷ್ಟ ಆಗುತ್ತೆ. Because ಕರ್ನಾಟಕದಲ್ಲಿ ಎಷ್ಟು ದೊಡ್ಡ ಮಟ್ಟಕ್ಕೆ ರೀಚ್ ಇದೆ ಬಿಗ್ ಬಾಸ್ ಅನ್ನೋದು ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಕರ್ನಾಟಕದಲ್ಲಿ ಮೂಲೆ ಮೂಲೆಗೆ ಹೋದ್ರೂ ಅಷ್ಟು ಪ್ರೀತಿಯಿಂದ ಬಂದು ಮಾತಾಡ್ತಾರೆ ಜನ. ಸೊ ಅಷ್ಟು ದೊಡ್ಡ ರಿಯಾಲಿಟಿ ಶೋನಲ್ಲಿ ನಿಮ್ಗೊಂದು ಅವಕಾಶ ಸಿಕ್ಕಿದಾಗ ತುಂಬ ಚೆನ್ನಾಗಿ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತೀನಿ.
Thank you so much ma'am ಇಷ್ಟೊತ್ತು ಮಾತಾಡಿದ್ದಕ್ಕೆ. ಎಸ್, ಇದಿಷ್ಟು anusharai ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಜಗದೀಶ್ ಜೊತೆ Manoj Kumar, First Wave News, Bengaluru.